Hello friends, Namma Kannada News ಚಾನೆಲ್ಗೆ ಸ್ವಾಗತ. ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆ ಹಿನ್ನೆಲೆಯಲ್ಲಿ ರಾಜಕೀಯ ರಂಗೇರಿದೆ. ಚುನಾವಣೆ ಮತದಾನ ಬಳಿಕ ಮಾಧ್ಯಮಗಳ ಜೊತೆ ಮಾತನಾಡಿದ ಲಕ್ಷ್ಮಣ್ ಸವದಿ, ರಮೇಶ್ ಜಾರಕಿಹೊಳಿ ಅವರ ವಿರುದ್ಧ ತೀಕ್ಷ್ಣವಾಗಿ ವಾಗ್ದಾಳಿ ನಡೆಸಿದ್ದಾರೆ. ರಮೇಶ್ ಜಾರಕಿಹೊಳಿ ಅವರು ಕೇಂದ್ರ ಸಚಿವ ಅಮಿತ್ ಶಾ ಅವರಿಂದ 0% ಬಡ್ಡಿಯಲ್ಲಿ ಸಾಲ ತರುತ್ತೇನೆ ಎಂಬ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಸವದಿ, ಜಾರಕಿಹೊಳಿ ಅವರು ನಿಜವಾಗಿಯೂ ಸಾಲ ತಂದರೆ ಆಡಳಿತ ಮಂಡಳಿಯನ್ನು ಗೋಕಾಕ್ಗೆ ಕರೆದೊಯ್ದು ರಾಜೀನಾಮೆ ಕೊಡಿಸಿ ಅವರನ್ನೇ ಅಧ್ಯಕ್ಷರಾಗಿ ಮಾಡುತ್ತೇನೆ ಎಂದು ಸವಾಲ್ ಹಾಕಿದ್ದಾರೆ. ನಾನು ಈಗಲೂ ಈ ಮಾತಿಗೆ ಬದ್ಧನಾಗಿದ್ದೇನೆ ಎಂದು ಸವದಿ ಖಡಕ್ಕಾಗಿ ಹೇಳಿದ್ದಾರೆ. ಕೃಷ್ಣ ಸಕ್ಕರೆ ಕಾರ್ಖಾನೆ ಚುನಾವಣೆ ಕೇವಲ ಆಡಳಿತದ ವಿಷಯವಷ್ಟೇ ಅಲ್ಲ, ಇದರ ಹಿಂದೆ ರಾಜಕೀಯ ಶಕ್ತಿಗಳ ಜಿದ್ದಾಜಿದ್ದಿಯೂ ಇದೆ. Lakshman savadi jarkiholli ಮಾತಿನ ಯುದ್ಧ. ಕೃಷ್ಣ ಸಕ್ಕರೆ ಕಾರ್ಖಾನೆ ಚುನಾವಣೆಯ ಕಾವು ಇನ್ನಷ್ಟು ರಂಗೇರಿದೆ. ಮುಂದೆ ಏನಾಗಲಿದೆ? ಸವದಿ ವಾಗ್ದಾಳಿಗೆ ಜಾರಕಿಹೊಳಿ ಅವರು ಹೇಗೆ ಪ್ರತಿಕ್ರಿಯಿಸುತ್ತಾರೆ? ಸವದಿ ಅವರ ಸವಾಲನ್ನು ಒಪ್ಪಿಕೊಂಡು ಸಾಲ ತರುವ ಗುರಿಯನ್ನು ಸಾಧಿಸುತ್ತಾರಾ, ಇಲ್ಲವೇ ರಾಜಕೀಯ ಕದನದಲ್ಲಿ ಸವದಿ ಅವರೇ ಮೇಲುಗೈ ಸಾಧಿಸುತ್ತಾರಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕಾಲವೇ ನೀಡಬೇಕಾಗಿದೆ.